ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ A to Z media. ಸ್ನೇಹಿತರೆ, ಇವತ್ತು ನಮ್ಮ India most expected vehicle Swift launch ಆಗಿದೆ. ಸೊ ಈ ಒಂದು ವೆಹಿಕಲ್ ಬಗ್ಗೆ ತಿಳ್ಕೊಳ್ಬೇಕಂತ ತುಂಬಾ ಜನ ಟ್ರೈ ಮಾಡ್ತಾನೆ ಇರ್ತೀರಾ. ಸೊ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವೆಹಿಕಲ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನೀಡ್ತಕ್ಕಂಥ ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮ ಜೊತೆ ಈ ಒಂದು ಶೋರೂಮ್ನ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ತಕ್ಕಂಥ ಮುನಿಕೃಷ್ಣ ಸರ್ ಅವರು ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ, ಹಾಗೆ ಈ ಒಂದು ವೆಹಿಕಲ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಅವ್ರು ನೀಡ್ತಾರೆ.
ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಮುನಿಕೃಷ್ಣ ಅಂತ, Devarahalli branch sales expert, new car sales expert. ಇವತ್ತು ಇಡೀ ಪ್ಲಾನ್ ಇಂಡಿಯಾದಲ್ಲೇ ತುಂಬ ಐಕಾನ್ ವೆಹಿಕಲ್ಲು ಮತ್ತು ತುಂಬ ಎಕ್ಸ್ಪೆಕ್ಟೇಷನ್ ಇರೋಂಥ ವೆಹಿಕಲ್ಲು ಲಾಂಚ್ ಆಗ್ತಾ ಇದೆ. ಅದು swift ವೆಹಿಕಲ್ಲು.
ನನ್ನ ಕಡೆಯಿಂದ ಒಂದು ಸ್ಮಾಲ್ ಇನ್ಫಾರ್ಮೇಷನ್. ಆ್ಯಕ್ಚುಲಿ ಈ ಒಂದು ವೆಹಿಕಲ್ ಸ್ಟಾರ್ ರೇಟಿಂಗ್ ಬಂದು 4.8 ಇದೆ. ಸೊ ಮಾರುತಿ ಸುಜುಕಿ ಇದರಲ್ಲೇ ಟಾಪ್ ರೇಟಿಂಗ್ ಅಂತ ಅನಿಸುತ್ತಲ್ವಾ ಸರ್? ಹಾಗಾದರೆ ಇದರ ಇಂಜಿನ್ ಬಗ್ಗೆ ಮೊದಲು ಹೇಳಿ ಸರ್, ನೋಡೋಣ.
ಈಗ ಜೆಟ್ 1 ಇಂಜನ್ ಇದು ಮಾಡಿದ್ದಾರೆ, ಮೈಲೇಜ್ ಪರ್ಪಸ್ಗೋಸ್ಕರನೇ ಮಾಡಿರೋಂಥದ್ದು. ಈಗ 25.75 ಎಫಿಷಿಯನ್ಸಿ ಬರುತ್ತೆ ಇದು ಆಟೋಮೆಟಿಕಲ್ಲಿ ಚೆನ್ನಾಗಿದೆ. ಮತ್ತು ಆಲ್ ವೇರಿಯಂಟ್ಸ್ ವೆಹಿಕಲಲ್ಲಿ 6 ಏರ್ ಬ್ಯಾಗ್ ಬರ್ತಾ ಇದೆ ಈಗ ವೆಹಿಕಲಲ್ಲಿ.
Six air bag ಇದೆಯಾ?
6 ಏರ್ ಬ್ಯಾಗ್ ಇದೆ ಇದರಲ್ಲಿ.
ಇದು ಸ್ಟಾರ್ ರೇಟಿಂಗ್ಸ್ ಏನಿದೆ ಸರ್ ಇದು?
ಮತ್ತು ಸರ್ 4.8 ಇದೆ ಸ್ಟಾರ್ ರೇಟಿಂಗ್ ಇದು.
ಈಗ ಮಾರುತಿ ಸುಜುಕಿ ಅಂತಂದ್ರೆ ತುಂಬಾ ಜನ ಹೇಳೋದೇನು ಅಂತಂದ್ರೆ ಸ್ಟಾರ್ ರೇಟಿಂಗ್ ಇಲ್ಲ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾನು ನೋಡಿರೋ ಪ್ರಕಾರ ಈ ವೆಹಿಕಲ್ ಸ್ಪೆಸಿಫೈಡ್ ಆಗಿ ತುಂಬಾ ಸ್ಟಾರ್ ರೇಟಿಂಗ್ ಇದೆ ಅಲ್ವಾ?
ಹೌದು ಹೌದು ಸರ್, 100% ಸರ್. ತುಂಬ ಸ್ಟಾರ್ ರೇಟಿಂಗ್ ಇದೆ, ತುಂಬ ಎಕ್ಸ್ಪೆಕ್ಟೇಷನು ಇದೆ ವೆಹಿಕಲ್ ಬಗ್ಗೆ. ತುಂಬ ಜನ ಕಸ್ಟಮರ್ಸು ಎನ್ಕ್ವೈರೀಸ್ ಬರ್ತಾನೆ ಇದೆ, ಯಾವ ಥರ ಇದೆ ವೆಹಿಕಲ್ ನೋಡಬೇಕು ಅಂತ. ಇವತ್ತು ಲಾಂಚ್ ಆಗಿದೆ. ಮತ್ತು ಇದರಲ್ಲಿ ಮತ್ತೆ LED project head lamp ಅಂತ ಬಿಟ್ಟಿದ್ದಾರೆ. ಮತ್ತು DRL ಬಂದಿದೆ, ಡಿಫಾಗರ್ ಅಂತ ಬರ್ತಾರೆ, ವೈಪರ್ ಅಂಡ್ ವಾಷರ್ ಅಂತ ಬರ್ತಿದೆ. ನಿಮಗೆ ನೋಡೋದಕ್ಕೆ ಅಷ್ಟೇ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ವೆಹಿಕಲ್ಲು.
ಇದು ಎಷ್ಟು ಕಲರ್ ಎಲ್ಲ ಅವೈಲೇಬಲ್ ಇದೆ ಸರ್ ಇದು?
ಸರ್ ಇದು 6 ಕಲರಲ್ಲಿ ಬರುತ್ತೆ. ಎಕ್ಸ್ಟ್ರಾ ಆಡ್ ಆಗಿರೋದು ನಾವೆಲ್ ಆರೆಂಜ್ ಅಂತ ಒಂದು colour. Normally white colour, red colour, blue colour available ಇದೆ. ಮ್ಯಾಗ್ಮಾ ಗ್ರೇ ಕಲರಲ್ಲಿ ವೆಹಿಕಲ್ ತುಂಬ ಚೆನ್ನಾಗಿದೆ. ವುಡನ್ ಫಿನಿಶಿಂಗ್ ಇಲ್ಲಿ ಎಲ್ಲ ಶೇಪ್ ಚೇಂಜ್ ಆಗಿದೆ. ಅದೇ ರೀತಿ ಆಮೇಲೆ ಡ್ಯಾಶ್ ಬೋರ್ಡಲ್ಲೇ ಅಷ್ಟೇ, ಅದೇ ಥರನೇ ಡ್ಯಾಶ್ ಬೋರ್ಡಲ್ಲೇ ಚೇಂಜ್ ಆಗಿದೆ. ಮತ್ತು ನಮಗೆ ಮೀಟರ್ ಚೇಂಜ್ ಆಗಿದೆ, ಟ್ಯಾಕೋ ಮೀಟರ್ ಬರ್ತಾ ಇದೆ ಈಗ ಬರ್ತಾ ಇದೆ ಇದರಲ್ಲಿ ತುಂಬ ಚೆನ್ನಾಗಿದೆ. ಆಮೇಲೆ ನಮಗೆ AC ಬರುವಾಗ ಮ್ಯಾನ್ಯುಲಿ 1 2 3 ಅಂತ ಕೌಂಟ್ ಮಾಡಬೇಕಾಯಿತು. ಈಗ ಆಟೋ AC ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ Sir.
ಈ seats sir?
Same seat same ಬರುತ್ತೆ, ಲುಕ್ ವೈಸ್ ತುಂಬ ಚೆನ್ನಾಗಿದೆ.
ಸೀಟ್ಸ್ ತುಂಬ ಚೆನ್ನಾಗಿದೆಯಲ್ಲ?
ಸೀಟಲ್ಲಿ ಹೌದು, ಸೀಟು ಡಿಸೈನ್ ಮಾಡಿದ್ದಾರೆ.
ಇದು air bag complete 6 air bags ಇದೆಯಾ?
air bag ಇದೆ, 6 ಏರ್ ಬ್ಯಾಗ್ ಇದೆ.
ಸೊ ಇಲ್ಲಿ ಅಲ್ಲಿ ಮತ್ತೆ
ಮತ್ತು ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲೊಂದು
6 air bags. ಇದು ಮೈಲೇಜ್ ಅಂತೂ 25.
ಮೈಲೇಜ್ ಅಂತೂ ಎಸ್.
ಈಗ ಈ ವೆಹಿಕಲ್ ಎಷ್ಟು ವೇರಿಯಂಟ್ ಇರ್ತದೆ?
ಈ ವೇರಿಯಂಟಲ್ಲಿ ನಮಗೆ ಫೈವ್ ವೇರಿಯಂಟ್ ಬರುತ್ತೆ. LXI, VXI, VXI optional ಅಂತ ಬಿಟ್ಟಿದ್ದಾರೆ ಈಗ. ZXI ಮತ್ತು ZXI plus, ಅದೇ ರೀತಿ ZXI plus dual tone, ಇಷ್ಟು ವೇರಿಯಂಟಲ್ಲಿ ಸಿಗುತ್ತೆ ಮ್ಯಾನ್ಯಲು. ಮೊದಲು ಡಿಸೈನ್ ಬಿಟ್ಟಿರೋದು ನೋಡಿದ್ರೆ ಮಿನಿ ಕೂಪರ್ ಥರ ವೆಹಿಕಲ್ ಕಾಣ್ತಾ ಇದೆ. ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಈ ಟೈಲರ್ ನೋಡೋದಕ್ಕೆ ಒಂದು ಆಕರ್ಷಣೆಗೆ ಆಗಿದೆ, ತುಂಬ ಚೆನ್ನಾಗಿದೆ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಅದೇ ರೀತಿಯಲ್ಲೇ ಡಿಕ್ಕಿ ನೋಡಿದ್ರೆ ಸ್ಪೇಸು ಅಷ್ಟೇ, ಲುಕ್ ವೈಸು ಕಂಪ್ಯಾರಿಸನ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಲುಕ್ ವೈಸಲ್ಲಿ. ಅದೇ ರೀತಿ ನಿಮಗೆ ಲಾಸ್ಟ್ ಇದರಲ್ಲಿ ಬಟನ್ ಇದಿಲ್ಲ, ಈ ಥರ ಪ್ರೆಸ್ಸಿಂಗ್ ಬಟನ್ ಎಕ್ಸ್ಟ್ರಾ ಆ್ಯಡ್ ಆಗಿದೆ ಇದರಲ್ಲಿ.
ಸೊ ಇದು ಎಷ್ಟು ಲೀಟರ್ ಸರ್?
ಇದು 263 litre boot space ಬರುತ್ತೆ ಇದರಲ್ಲಿ.
ಹಾಂ, ಓಕೆ.
ಇದು ಈ ವೆಹಿಕಲ್ ನಿಮಗೆ ಎಕ್ಸ್ ಶೋರೂಮ್ ಪ್ರೈಸಲ್ಲಿ ಸಿಗುತ್ತೆ. 6,49,000 ಇಂದ ಸ್ಟಾರ್ಟ್ ಆಗುತ್ತೆ swift LXI. ಅದೇ ರೀತಿ Swift ZXI plus 8,99,500 ಇಂದ ಸ್ಟಾರ್ಟ್ ಆಗುತ್ತೆ.
ಅದು ಟಾಪ್ ಎಂಡ್ ಅಲ್ವಾ ಸರ್?
ಅದು ಟಾಪ್ ಎಂಡ್ ಮಾಡಲ್ ಬರುತ್ತೆ.
ಓಕೆ. ಮತ್ತು ಇದು EMI ಇದು ಹೇಗಿದೆ sir?
Zero down payment, government ಎಂಪ್ಲಾಯ್ಸ್ಗೆ ಈಗ ಆಫರ್ ಇದು ಮಾಡ್ತಾ ಇದ್ದಾರೆ. Zero down payment,
government ಎಂಪ್ಲಾಯ್ಡ್ಗೆ zero down payment.
zero down payment ಇದು ಮಾಡ್ತಾ ಇದ್ದಾರೆ.
ಹಾಂ, ರಿಮೈನಿಂಗ್ ಅಂತ ಬಂದರೆ ಸಿಬಿಲ್ ಸ್ಕೋರ್ ಮೇಲೆ.
ಅದೊಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸಿಬಿಲ್, ಅಕಾರ್ಡಿಂಗ್ ಟು ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ.
Government, specially government employee zero down payment ಅಂತ ಇದೆ.
ಹಾಂ, ಓಕೆ.